ಎಪ್ಪತ್ತ್ಮೂರರ ಇಳಿಯ ವಯಸ್ಸಿನಲ್ಲೂ ಸಹಿತ ತುಂಬ ಉತ್ಸಾಹಿ ಯುವಕರಂತೆ ಕಾಡಿಗೆ ಹೋಗಿ ವನಸ್ಪತಿಯನ್ನು ತಂದು ಆ ಮರದ ಕೊಂಬೆಯನ್ನಾಗಲಿ ಬೇರನ್ನಾಗಲಿ ತಂದು ಜನರ ಸೇವೆ ಮಾಡಬೇಕು, ಜನರ ಆ ನೋವು ತನ್ನ ನೋವು ಅಂತ ತಿಳ್ಕೊಂಡು ಇದೇ ಕಾಯಕವನ್ನು ಮಾಡ್ಕೊಂಡು ಬಂದಂಥ ದಂಪತಿಗಳು ವಿಶ್ವೇಶ್ವರ್ ರಾಮಕೃಷ್ಣ ಗಾಂವ್ಕರ್ ಅನ್ನುವಂಥವ್ರು ಕೊಡಸೆ ಗ್ರಾಮದಲ್ಲಿದ್ದಾರೆ. ಬನ್ನಿ, ಅವರನ್ನು ಭೇಟಿಯಾಗೋಣ, ಅವರ ಅನುಭವಗಳನ್ನು ಹಂಚಿಕೊಳ್ಳೋಣ.
ನನ್ನ ಹೆಸರು ವಿಶ್ವೇಶ್ವರ ರಾಮಕೃಷ್ಣ ಗಾಂವ್ಕರ್, ಊರು ಕೊಡಸೆ, ಮನೆ ಚಾಪೆಗಾಳಿ, ತಾಲೂಕು ಯಲ್ಲಾಪುರ. ಈಗ ನಾನು ಸರಾಯಿ ಕುಡಿಯೋ ಬಗ್ಗೆ ಒಂದು ಔಷಧಿ ಕೊಡ್ತೆ. ಇದು ಜಂಗಲ್ದಿಂದ ತಂದು ಗಿಡದ ತೊಗಟೆಯನ್ನು ತಂದು ಒಣಗಿಸಿ ಈ ಥರ ಪುಡಿ ಮಾಡೋದು. ಈ ಥರ ಪುಡಿ ಮಾಡಿ ಅದು ಪ್ರಮಾಣ ಒಂದಿಷ್ಟು ಪುಡಿಯನ್ನು ಹಾಕಿ ಒಳ್ಳೊಳ್ಳೆ ಬೀಸಿ ರುಬ್ಬಿ ಅದು ಇದಕ್ಕೆ ಔಷಧಿಗೆ ಪಾಯಸ, ಅಕ್ಕಿ ಪಾಯಸಕ್ಕೆ ಮಿಶ್ರಣ ಮಾಡು. ಎರಡೆರಡು ಒಂದೊಂದು ದಿವಸದ್ದು ಎರಡು ಭಾಗ ಮಾಡಿ ಇದನ್ನು ಇದು ಮಾಡು. ಇಷ್ಟ ಮೂರು ದಿವ್ಸ ಮಾಡು. ಅಷ್ಟು ಮಾಡಿ ಒಂದು ಗ್ಲಾಸ್ ತುತ್ತು ಪಾಯಸ ತಿಂದು ಅದೇ ತಾಟಿನಲ್ಲಿ ಊಟ ಮಾಡಲಿಕ್ಕೆ ತೊಂದರೆ ಇಲ್ಲ. ಮೂಲವ್ಯಾಧಿ ಔಷಧಿ. ಈಗ ಮೂಲವ್ಯಾಧಿ ಅಂದರೆ ಒಬ್ಬರ ಚೆಂಡು ಬಪ್ಪುದು, ಅಥವಾ ಇದ್ರ ಮೊಳೆ ಬಪ್ಪುದು, ಅಥವಾ ರಕ್ತ ಬೀಳುವುದು. ರಕ್ತ ಬೀಳುವುದು ಅಂದರೆ ಆ ಮೊಳೆ ಒಡೆದು ರಕ್ತ ಬೀಳುವುದು. ಅದು ಮೂರಕ್ಕೂ ಒಂದೇ ಔಷಧಿ. ಆ ಔಷಧಿಯನ್ನು ತಪ್ಪಲ ತಂದು ಒಣಗಿಸಿ ಮಿಕ್ಸರಲ್ಲಿ ಹಾಕಿ ಪುಡಿ ಮಾಡೋದು. ಪುಡಿ ಮಾಡಿ ಒಂದೊಂದು ಚಮಚ, ಒಂದು ಒಂದೂವರೆ ಲೋಟ ನೀರು ಕುದಿಲಿಟ್ಟು ಒಂದು ಚಮಚ ಪುಡಿ ಹಾಕಿ ಕುದಿಸಿ ದಿವಸಕ್ಕೆ ಬೆಳಿಗ್ಗೆ ಮತ್ತು ಸಂಜೆ ಒಂದೊಂದು ಕಪ್ಪು ತಗೊಳ್ಳೋ, ಕುಡಿಯೋ, ಗಾಳಿಸಿ. ಹಾಲು ಬೆಲ್ಲ ಏನೂ ಹಾಕೋಂಗಿಲ್ಲ, ಗಾಳಿಸೋದು ಕುಡಿಯೋದು ಕಷಾಯ ಮಾಡಿ. ಮೂರು ದಿವ್ಸ ಮಾಡೋ, ದಿವಸಕ್ಕೆ ಎರಡು ಟೈಮು. ಆ ನಂತರ ಒಂದು ವಾರ ಬಿಟ್ಟು ಮತ್ತೆ ಮತ್ತೊಂದು ವಾರ ಮೂರು ದಿವ್ಸ ಮಾಡೋ. ಅದು ಮುಗಿದ ನಂತರ ಮತ್ತೊಂದು ವಾರ ಬಿಟ್ಟು ಮತ್ತೆ ಮೂರು ದಿವ್ಸ ಮಾಡೋ. ಇಷ್ಟಾದರೆ ಮೂಲವ್ಯಾಧಿ ಎಲ್ಲ ಗುಣ ಆಯ್ತು. ಹೀಗೆ ಅದಕ್ಕೂ ಪಥ್ಯ ಹಾಗೆಯ, ಹಸಿಮೆಣಸು, ಬದನೆಕಾಯಿ, ಬಟಾಟೆ, ತೊಗರಿ ಇಂಥ ತಿನ್ನುವಾರ. ಔಷಧಿ ಇದ್ದಷ್ಟೇ ದಿವಸ. ಆ ಕಟ್ನಾಟ್ ಪಥ್ಯ ಅಂದರೆ ಅದು ಯಾವುದೂ ಇದಿಲ್ಲ. ಮತ್ತು ಕಾಲಿಂದ ಆಣೆ ಇದ್ವ, ಇದೇ ಚಕ್ಕೆನೇನ ಕೊಡೋದು, ಅದು ಕಾಲಿಂಗ ಆಣೆ ಆಗಿ ದವಾಖಾನೆಗೆ ಹೋದರೆ ಇದು ಮಾಡ್ತಾವೆ, ಆಪ್ರೇಷನ್ ಮಾಡುವ ಅಂತ ಹೇಳ್ತಾವೆ. ಆಪ್ರೇಷನ್ ಬೇಡ, ಈ ಔಷಧಿ ತಗೊಂಡ್ರೆ ಮೂರು ದಿವಸ ಪಾಯಸ ಮಾಡಿ ಮೂರು ದಿವ್ಸ ತಗೊಂಡು ಮತ್ತು ಒಂದು ವಾರ ಬಿಟ್ಟು ಮತ್ತು ಮೂರು ದಿವ್ಸ ತಗೊಳ್ಳೋ, ದಿವ್ಸಕ್ಕೆ ಎರಡು ಟೈಮು, ಮಧ್ಯಾಹ್ನ ಸಂಜೆ. ಎಷ್ಟು ಮಾಡಿಬಿಟ್ರೆ ಕಾಲಿಂಗನ ಆಣೆ ಕಿತ್ತು ಹೋಯ್ತು, ಕೀವು ಹೋಯ್ತು, ಅಥವಾ ಇದ್ರೆ ಪುಡಿ ಆಗಿ ಹೋಯ್ತು.
ಅದು ಆಣೆ ರೋಗ ಲಕ್ಷಣ ಹೆಂಗೆ ಹೆಂಗೆ ಆಗ್ತದೆ ಆಣೆ?
ಅದು ಆನೆ ಅಂದರೆ ಕಲ್ಲು ಮುಳ್ಳು ಕಾಜು ಏನಾದ್ರು ನಟ್ಟಿದ್ದಿದ್ದರೆ ಅಪ್ಪುದದು ಹೀಗೆ.
ಹ್ಞೂ ಹ್ಞೂ
ಆ ಮೀನು ಕಣ್ಣು ಹೇಳ್ತವಲ್ಲಿ ಅದು ಹಾಗೆ, ಮೀನು ಕಣ್ಣು ಅಪ್ಪುದು ಹಾಗೆ ಆ ಅಪ್ಪುದು ಅಷ್ಟಾಯ್ತು, ಅದು ಹೋಗಿ ಹೋಯ್ತು.
ಹ್ಞೂ ಹ್ಞೂ.
ಊರು ಚೋಚಗುಡ್ಡ, ತಾಲೂಕು ಬಾದಾಮಿ, ಬಾಗಲಕೋಟೆ ಜಿಲ್ಲಾ. ನಾವು ಇಲ್ಲಿ ನಮ್ಮ ಹಳೆಯರು ಬೀಗ್ತಾನೆ ಅಂತ ಇಲ್ಲಿ ಪರಿಚಯ ಆಯಿತು. ಇಲ್ಲಿ ಊರಿಗೆ ಬಂದಾಗ ಈಗ ನನಗೆ ಸ್ವಲ್ಪ ಕಾಲಲ್ಲಿ ಬಲಗಾಲಲ್ಲಿ ಕುರ ಆಗಿತ್ತು. ಈಗಾಗಲೇ ಆಗ್ತಾ ಆಗ್ತಾ ಇತ್ತದು, ಎರಡು ಮೂರು ಸಲ ಆಗಿದ್ದು. ಇಲ್ಲಿ ಸ್ವಲ್ಪ ಔಷಧಿ ಕೊಡ್ತಾರಂತಂದರು. ಇಲ್ಲಿ ಭಟ್ರ ಹತ್ರ ಔಷಧಿ ತೊಗೊಂಡ್ವಿ. ಈಗ ನನಗೆ ಎಷ್ಟೋ ಗುಣಮುಖ ಆಗೋ ಲಕ್ಷಣ ಕಾಣ್ತೈತಿ. ಅದು ಮೂರು ದಿನ ಅಂತ ತೊಗೋಬೇಕಂತ, ಊಟ ಮಾಡಲಾರ್ದ ಬೆಳಗ್ಗೆ ನಾಷ್ಟ ಮಾಡ್ಲಾರ್ದ ತೊಗೋಬೇಕು, ಮತ್ತು ಮರುದಿನ ಮತ್ತು ಮರುದಿನ ಮೂರು ದಿನ ತೊಗೊಂಡ್ರೆ ಅದು ಕಡಿಮೆ ಆಗ್ತೈತೆ ಅಂತ ಭಟ್ರು ಹೇಳಿದ್ದಾರೆ. ಆ ಪ್ರಕಾರ ನಾನು ಔಷಧಿ ಕೊಟ್ಟಿದ್ದಾರೆ, ತೊಗೊಂಡಿದ್ದೀನಿ. ಅವರಿಗೆ ತುಂಬ ಧನ್ಯವಾದಗಳು ಹೇಳ್ಬೇಕಂತ ಅಂದೆ.
ಈಗ ಥಂಡಿ ಕಫ, ಈ ರಾತ್ರಿ ಮನಗದವಾಗ ಅವ್ರ ಸಮೀಪ ಯಾರು ಮನಗಲು ಸಾಧ್ಯ ಇಲ್ಲ, ಅಷ್ಟು ಗೊಯ್ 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 ಆಗ್ತಾ ಉಳೀತು. ಅದಕ್ಕೊಂದು ಔಷಧಿ ಕೊಡ್ತೆ, ಅದು ಚಕ್ಕೆ. ಚಕ್ಕೆಯನ್ನು ತಂದು ಪುಡಿ ಮಾಡಿ ಕೊಡ್ತೆ ನಾನು. ಅದು ಹಾಗೆಯ ಒಂದು ಒಂದೂವರೆ ಲೋಟ ನೀರು ಕುದಿಲಿಟ್ಟು ಒಂದು ಚಮಚ ಪುಡಿ ಹಾಕಿ ಪುಡಿ ಹಾಕಿ ಕುದಿಸೋ, ಅರ್ಧ ಬತ್ತು ಅರ್ಧ ಬತ್ತು ಅರ್ಧ ಬತ್ತ ನಂತರ ಗಾಳಿಸ್ಕೊಂಡು ಕುಡಿದ್ರೆ ಅದು ಒಂದು ಕಪ್ ಕುಡಿಯೋ. ದಿವಸಕ್ಕೆ ಎರಡು ಟೈಮು, ಬೆಳಿಗ್ಗೆ ಸಂಜೆ. ಅಷ್ಟು ಮಾಡಿ ಮತ್ತು ಮೂರು ದಿವ್ಸ ತಗೊಂಡ ನಂತರ ಮತ್ತೆ ಒಂದು ವಾರ ಬಿಟ್ಟು ಮತ್ತೆ ತಗೊಳ್ಳೋ, ಮತ್ತು ಮೂರು ದಿವ್ಸ ತಗೊಳ್ಳೋ, ಅಷ್ಟು ಮಾಡಿ ಕುಡಿದ್ರೆ ಆಯ್ತು. ಸಕ್ ಬೆಲ್ಲ ಬೆಲ್ಲ ಹಾಕಿರೂ ಅಡ್ಡಿಲ್ಲ, ಸಕ್ಕರೆ ಹಾಕಿರೂ ಅಡ್ಡಿಲ್ಲ, ಕಷಾಯ ಸ್ವಲ್ಪ ಅಷ್ಟು ಕುಡಿದ್ಬಿಟ್ರೆ ಆಯ್ತು, ಥಂಡಿ ಕಫ ಎಲ್ಲ ಕರಗಿ ಹೋಯ್ತು.
ನನ್ನ ಹೆಸರು ಸತ್ಯವತಿ. ಹಾಂ
ನೀವು ಯಾರಾದ್ರು ರೋಗಿಗಳು ಬಂದಾಗ ಅವ್ರಿಗೆ ಅವ್ರು ಇಲ್ಲದ ಸಮಯದಲ್ಲಿ ಔಷಧಿ ಕೊಡ್ ರೆಡಿ ಮಾಡಿರ್ತೀರಿ.
ಹಾಂ ಕೊಡ್ತೆ, ಅವಕ್ಕೂ ಕೊಡ್ತೆ. ಹಾಂ ಹಾಂ ರೆಡಿ ಮಾಡ್ತೇವೆ, ಮಾಡಿ ಇಟ್ಟದ್ದು. ಅವು ಇಲ್ಲದಾಗ ಕಿವಿಗೆ ಔಷಧಿ ಹಾಕೋದು, ಹಂಗತ್ ಮಾಡ್ತೆ.
ಇದು ಮೂಲವ್ಯಾಧಿಯ ಔಷಧಿ ಯಾರಿಂದ ಬಂತು ಕೇಳಿದರೆ, ಈ ಸಾಧಾರಣ ಸರಾಸರಿ ನಾವು ಮೂವತ್ತೈದು ನಲ್ವತ್ತು ವರ್ಷ ಆಯಿತು ನಾವು ಔಷಧಿ ಕೊಡ್ಲಿಕ್ಕೆ ಕೊಡಲಿ ಕೊಡ್ಲಿಕ್ಕೆ ಚಾಲು ಮಾಡಿ. ನಮ್ಮ ಅಪ್ಪಯ್ಯ ಇದು ಮಾಡಿದ್ದ, ಕಂಡು ಹಿಡಿದು ಅದು ಇದು ಮಾಡ್ದ, ಅದು ಆರಾಮಾಯ್ತು. ಅದನ್ನೇ ಅವ್ರು ತಗೊಂಡವರು ತನಗಿಂತ ಅದಕ್ಕೆ ಉಪಯೋಗ ಬಂತು, ಅದು ತನಗೆ ಆನೆ ಇದಾಗಿದ್ದು ಹೋತು ಅದರಿಂದ ಅಂತ ಹೇಳ್ದ. ಹೌದಾ ಕೇಳಿದೆ, ಅದಕ್ಕೆ ಚಾಲು ಮಾಡಿದೆ ಆವಾಗ, ಇದಕ್ಕೂ ಒಂದು ಔಷಧಿ ಕೊಡ್ತೆ ಅಂತೇಳಿ.
ಈಗ ಸಣ್ಣವರಿಗಾಗಲಿ ದೊಡ್ಡವರಿಗಾಗಲಿ ಹೊಟ್ಟೆ ನೋವು ಬಂತು. ಹೊಟ್ಟೆ ನೋವು ಬಂದಾಗ ಅದು ಒಂದು ಗಡ್ಡೆ ಥರ ಆಗಿ ಹೊಟ್ಟೆಲ್ಲ ಆ ಬದಿಗೆ ಈ ಬದಿಗೆ ಸರೀತು. ಅದು ನೋಳು ನೋಳು ಮೇಲೆ ಕೆಳಗೆ ಎಲ್ಲ ಏರ್ತದೆ, ಏರಿ ಇದಾಗ್ತದೆ. ಅದಕ್ಕೆ ನಾವು ಔಷಧಿ ಕೊಡ್ತೇವೆ. ಇಲ್ಲಿ ಒಂದು ಇದು ಗಿಡದದ್ದು ತಂದು ಕಿತ್ತು ತಂದು ಅದಕ್ಕೆ ಬೇರೆ ಬೇರೆ ಇದು ಅದಕ್ಕೆ ಬೆರಿಕೆ ಮಾಡಿ ಆಕಳ ಹಾಲಲ್ಲಿ ಮೂರು ಹನಿ ಮೂರು ಹನಿ ಹಾಕಿ ಆವಾಗಿಂದ ಕುಡಿಯೋದು, ತಗೊಂಡು ಹೋಗೋಂಗಿಲ್ಲ. ಅಷ್ಟು ಮಾಡಿ ಮೂರು ದಿವ್ಸ ಮಾಡಿಬಿಟ್ರೆ ಆಯಿತು. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಮೂರು ದಿವ್ಸ ಮಾಡಿಬಿಟ್ರೆ ಅದು ನಾಳೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗ್ತದೆ. ಅದಕ್ಕೆ ಹೊಂಗೆ ಪಥ್ಯ, ದೊಡ್ಡ ಹೊಡ್ತ ಪಥ್ಯ, ಹಸಿಮೆಣಸು, ಬದನೆ, ಉದ್ದು, ಕುಂಬಳಕಾಯಿ, ಇದು ಬಟಾಟೆ, ತೊಗರಿ ಇಂಥ ತಿನ್ಬಾರ.
ಮತ್ತೆ ನೀವು ವನಸ್ಪತಿಗಳನ್ನೆಲ್ಲ ಹೆಂಗೆ ತರ್ತೀರಿ, ಎಲ್ಲಿಂದ ತರ್ತೀರಿ? ಕಾಡು ಮೇಡಲ್ಲೆಲ್ಲ ಹೆಂಗೆ ಸಿಕ್ತು ನಿಮಗೆ ಅದು?
ಹೌದು, ಕಾಡು ಇಂಥ ಇಂಥ ಗಿಡದ್ದು ಇಂಥ ಇಂಥ ಅದಕ್ಕೆ ಬತ್ತೋಳಿ ನಮಗೆ ಇದು ಇರ್ತಲ್ಲಿ.
ನಿಮ್ಗೆ ಗುರ್ತಿತ್ತು ಅದು?
ಹೌದು, ಗುರ್ತಿರ್ತು. ತಂದು ತಂದ್ರೆ ಆಯ್ತು.
ತಂದು ಒಣಗಿಸಿಡ್ತೀರಿ.
ಹಾಂ, ತಂದು ಒಣಗಿಸಿಡೋದು.
ರೋಗಿಗಳು ಬಂದಾಗಲೇ ಅದನ್ನ ತತ್ರ ಇಲ್ಲ ಮುಂಚಿತವಾಗಿ ತರ್ತೀರ?
ಅಲ್ಲ, ಕೆಲವಷ್ಟು ಈ ಚಕ್ಕೆ ಇದೆಲ್ಲ ತರೋದಾದರೆ ಮೊದಲೇ ತಂದಿಡ್ತೆ. ಈ ಮೂಲವ್ಯಾಧಿ ಇದಾದರೆ ಒಂದು ವಾರ ಮೊದಲೇ ತಂದಿಡ್ತೆ. ಯಾಕೆಂದರೆ ಅವಾಗಿಂದ ಅವು ತ ಹಸಿ ತಂದು ಪುಡಿ ಮಾಡಿರ್ಬೇಕಲೆ. ಈ ಚಕ್ಕೆ ಇದೆಲ್ಲ ಇದು ಇರ್ತಲ್ಲಿ, ಕಫದ್ದು ಥಂಡಿದು, ಅದು ಅವಾಗಿಂದ ಅವಾಗ ತಂದರೂ ತೊಂದರೆ ಇಲ್ಲ.
ನೋಡಿದ್ರಲ್ಲ ಅವರ ವಿಶ್ವೇಶ್ವರ ಗಾಂವ್ಕರ್ರ ಜೀವನ ಚರಿತ್ರೆಯನ್ನು. ನಿತ್ಯ ಎಲ್ಲ ಕಾಡಿಗೆ ಹೋಗಿ ವನಸ್ಪತಿನ ತಂದು ಅದನ್ನು ಹೇಗೆ ತಯಾರಿ ಮಾಡೋದು, ಹೇಗೆ ಅದನ್ನು ಅರೆದು ಮಾಡುವಂಥ ವಿಧಾನವನ್ನೆಲ್ಲ ತಾವು ನೋಡಿದ್ರಿ. ನಾವೆಲ್ಲ ತಿಳಿಲೇಬೇಕಾದಂಥ ಒಂದು ವಿಷಯ ಏನಂದರೆ, ಅವರ ಆ ವಯಸ್ಸಿನ ಸೀಕ್ರೆಟು, ಆ ಲವಲವಿಕೆ, ಅದನ್ನು ನಾವು ಬರೆಸ್ಕೊಳ್ಬೇಕು, ಮತ್ತೊಬ್ಬರಿಗೆ ತಿಳಿಸ್ಬೇಕು. ಅವರ ಈ ಒಂದು ಕಾಯಕಕ್ಕೆ ನಿಜವಾಗೂ ನಾವು ನೀವೆಲ್ಲ ಧನ್ಯವಾದನ ಹೇಳಲೇಬೇಕು. ನಮಸ್ಕಾರ.